ನಾಗಮಂಗಲ ತಾಲೂಕಿನ ಹೊನ್ನಾವರ ಗ್ರಾಮ ಎರಡು ಬ್ಲಾಕ್ಗಳನ್ನು ಹೊಂದಿದ್ದು ಸುಮಾರು ಸಾವಿರ ಮನೆಗಳು ಈ ಗ್ರಾಮದಲ್ಲಿ ಮೂರು ಸಾವಿರ ಜನಸಂಖ್ಯೆ ಹೊಂದಿರುತ್ತದೆ. ದೊಡ್ಡದಾದ ಈ ಗ್ರಾಮಕ್ಕೆ ಹತ್ತಾರು ವರ್ಷದಿಂದ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಚರಂಡಿ, ಬೀದಿ ದೀಪ ಎಂಬ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದೆ. ಇನ್ನು ಭ್ರಷ್ಟಾಚಾರ ಮಿತಿಮೀರಿದಂತೆ ಕಾಮಗಾರಿಗಳಲ್ಲಿ ಅವ್ಯವಹಾರ, ಕೊಟ್ಟಿಗೆ ಬಿಲ್ ಈ ಸತ್ತಿನಿಂದ ವಂಚನೆ ಸಂಬಂಧಿಸಿದಂತೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಪಂಚಾಯಿತಿಯಿಂದ ಗ್ರಾಮ ನಿರ್ಲಕ್ಷ್ಯಕ್ಕೆ ಒಳಗಾಡಿ ಅವ್ಯವಸ್ಥೆಯ ತಾಣವಾಗಿದೆ. ಈ ಸಂಬಂಧ ಗ್ರಾಮದ ನೂರಾರು ಮಹಿಳೆಯರು ಮತ್ತು ಪುರುಷರು ಗ್ರಾಮದಲ್ಲಿ ಮೆರವಣಿಗೆ ಮಾಡಿ ಪಂಚಾಯಿತಿಯ ಭ್ರಷ್ಟಾಚಾರಕ್ಕೆ ಧಿಕ್ಕಾರ ಕೂಗಿ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ.
ಇದೇ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು ಮತ್ತು ಪುರುಷ ಹೋರಾಟಗಾರರು ಪಂಚಾಯಿತಿ ಅವ್ಯವಹಾರಗಳನ್ನು ಬಿಡಿಬಿಡಿಯಾಗಿ ಬಿಚ್ಚಿಟ್ಟು ಸೂಕ್ತ ಕ್ರಮ ಜರುಗಿಸುವಂತೆ ಆಗ್ರಹಿಸಿದರು.
ಲೈಟ್ ಇಲ್ಲ, ಬೀದಿ ದೀಪ ಹೋಗೋದು ಹಾಕಿ ಬಲ್ಪ್ ಇಲ್ಲ ಅಂದ್ರೆ ಹೋಗಿ ಬಲ್ಪ್ ಅಂದ್ರೆ ಹಾಕ್ಬೇಕು ಹೋಲಿ. ಹದಿನೈದು ದಿವಸನೇ ಬರಲ್ಲ ಬೀದಿ ದೀಪ ಲೈಟ್. ನಮ್ಮನೆ ಪಕ್ಕ ಇರೋಂಥವು ಕಂಬದಲ್ಲಿ.
ಸಿಗ್ತಾ ಇಲ್ಲ, ಒಂದ್ ಮೂಟೆ ಗೊಬ್ಬರ ಇಲ್ಲ. ಆಲೆ ಎರಡು ವರ್ಷ ಆಯ್ತು ಗೊಬ್ಬರ ತಂದು, ಒಂದ್ ಮೂಟೆ ಗೊಬ್ಬರ ಸಿಗ್ತಾ ಇಲ್ಲ ನಮ್ಗೆ. ಎಣ್ಣೆಂಗ್ಸು ಎಲ್ಲಿಂದ ಹೋಗ್ತಾರಕ್ಕಾಯ್ತದೆ? ನಮ್ಮೂರಲ್ಲಿ ಸೊಸೈಟಿ ಇಟ್ಕೊಂಡು ನಮ್ಗೆ ಗೊಬ್ಬರ ಸಿಗ್ತಾ ಇಲ್ಲ ಅಂದ್ರೆ ಏನಿದು?
ಏಕ ಚರಂಡಿ ಐತೆ, ಮಧ್ಯದಲ್ಲಿ ನೀರು ನಿಂತೈತೆ. ಇದು ಏನಾರ ಇದು ಹುಳ ಸೊಳ್ಳೆ ಡೆಂಗು ಜ್ವರ ಆಗ್ಬಿಡ್ತದೆ. ಒಂದು ರೋಡ್ ಓಡಾಡಕ್ಕೆ ಜಾಗ ಇಲ್ಲ, ಒಂದ್ ಓಡಾಡಕ್ ಒಬ್ರು ಹೋಗಕ್ಕಾಗಲ್ಲ. ರೋಡ್ ತುಂಬಾ ಬರೀ ಗುಂಡಿ, ಅದು ಎಲ್ಲ ಬರೀ ಗಂಜ್ಲ ಮನೆ ಮುಂದೆ ನಿಂತೈತೆ. ಮನೇಲಿ ಯೂಸ್ ಮಾಡಿರ್ತಕ್ಕಂಥ ನೀರೆಲ್ಲ ರೋಡ್ ಮೇಲೆ ನಿಂತೈತೆ. ಪ್ರತಿ ದಿನ ಪ್ರತಿ ಮನೇಲೂ ಒಬ್ಬ ಪೇಷಂಟ್ ಇದ್ದೇ ಇರ್ತಾರೆ. ಯಾಕೆ? ಬರೀ ಸೊಳ್ಳೆ ಕಚ್ಚೋದು, ಈ ರೋಗ ಬೀಳೋದು. ಮೊನ್ನೆ ಒಬ್ಬ ಕಾಲ್ ಮುರ್ಕೊಂಡವ್ನು,
ಅಕೌಂಟ್ಗೆ ದುಡ್ಡು ಬಂದಿದೆ ನಲ್ವತ್ತು ಸಾವಿರದ ಆರ್ನೂರು. ಮತ್ತೆ ಅವರು ಈ ತಿಂಗಳು ಕೊಡ್ತೀನಿ ಅಂತಂದ್ರು, ಈ ತಿಂಗಳು ಮತ್ತೆ ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟಿಲ್ಲ.
ಎಂಟು ತಿಂಗಳಿಂದ ದುಡ್ಡು ಕೊಟ್ಟಿಲ್ಲ ಅವ್ರಿಗೆ.
ಈ ತಿಂಗಳು ಕೊಡ್ತೀನಿ ಅಂತಂದ್ರು, ಕೊಟ್ಟಿಲ್ಲ. ಬೇರೆ ಅಕೌಂಟ್ಗೆ ಹೆಂಗ್ ಹಾಕಿದ್ರು?
ಮೂರುವರೆ ವರ್ಷ ಆಗಕ್ ಬಂತು. ಹಾ, ಬಂದಾಗೆಲ್ಲ ಹೇಳ್ತಾರೆ, ಒಂದು ರೆಸ್ಪೆನ್ಸ್ ಮಾಡಲ್ಲ. ಇಲ್ಲಿ ಬಂದು ನಾವು ಸುಮ್ಮನೆ ಹುಚ್ಚ ಹೆಂಗ್ ಬಂದು ಪಂಚಾಯತ್ ಒಳಗೆ ಹೋಗೋದು.
ಹೊನ್ನಾವರ ಗ್ರಾಮ ಪಂಚಾಯಿತಿಯ ಪರಿಸ್ಥಿತಿಯನ್ನು ಅವಲೋಕಿಸಿದಾಗ ಉತ್ತಮವಾದ ಒಂದು ರಸ್ತೆ, ಚರಂಡಿ ಹಾಗೂ ಬೀದಿ ದೀಪ ಎಂಬುದೇ ಇಲ್ಲಿ ಮರೀಚಿಕೆ. ಇನ್ನು ಗ್ರಾಮದ ವೃದ್ಧರು ಮತ್ತು ಮಹಿಳೆಯರು, ಮಕ್ಕಳು ಈ ಅವ್ಯವಸ್ಥೆಯಿಂದ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗಿ ಆಸ್ಪತ್ರೆ ಸೇರುತ್ತಿದ್ದೇವೆ ಎಂದು ಗ್ರಾಮಸ್ಥರು ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದು ಪ್ರತಿಭಟನೆ ನಡೆಸಿದರು.